Hi friends, welcome back to my channel. ನಾನು ನಿಮ್ಮ ಸವಿತಾ. ಇವತ್ತು ಹುರುಳಿಕಾಳು ಮೊಳಕೆ ಸಾಂಬಾರು ಮಾಡುವುದನ್ನು ಹೇಗೆ ಎಂದು ತೋರಿಸುತ್ತೇನೆ ಇಲ್ಲಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಚಕ್ಕೆ, ಒಂಚೂರು ಲವಂಗ. ಇದಿಷ್ಟು ಅರಿಶಿನ ಈರುಳ್ಳಿ ಖಾರ ಆಡಿಸ್ಕೊಳ್ಳೋಣ. ಇದು ತೆಂಗಿನಕಾಯಿ, ಸ್ವಲ್ಪ ಒಂದು ಟೊಮೆಟೊ ಹಾಕೊಂಡಿದ್ದೀನಿ. ಇದಕ್ಕೆ ಮಟನ್ ಸಾರು ಪುಡಿ ಸೇರಿಸ್ತೀನಿ. ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ ಮನೆಯಲ್ಲೇ ಪುಡಿ ಮಾಡಿರೋದು, ಅದು ಹಾಕೊಂಡು ಇದೊಂದು ಖಾರ ರುಬ್ಕೋತೀನಿ. ಈ ಹುರುಳಿಕಾಳು ಮೊಳಕೆ ಇದರಲ್ಲಿ ತುಂಬ ಪ್ರೋಟೀನ್ ಇರೋದ್ರಿಂದ ತುಂಬ ಒಳ್ಳೆಯದು, ಮೂಳೆಗಳಿಗೆ ತುಂಬ ಸ್ಟ್ರೆಂತ್ ಬರುತ್ತೆ ಇದು. ಈ ಹುರುಳಿಕಾಳು ಮೊಳಕೆ ಬರೆಸಿ ಹಂಗೆ ಸಲಾಡ್ ಥರನೂ ಮಾಡ್ಕೊಂಡು ತಿನ್ಬೋದು. ಈ ಥರ ಮುದ್ದೆಗೂ ಸಾಂಬಾರನ್ನು ಮಾಡ್ಕೋಬೋದು ಇದನ್ನ. ಹೆಚ್ಚಾಗಿ ಪ್ರೋಟೀನ್ ಇರುತ್ತೆ ಇದರಲ್ಲಿ, ಹಾಗಾಗಿ ತುಂಬ ಮಕ್ಕಳಿಗೆ ಎಲ್ಲರಿಗೂ ತುಂಬ ಒಳ್ಳೆಯದಿದು. ಇದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಸ್ವಲ್ಪ ರುಚಿ ಸೇರಿಸ್ತೀನಿ ಇದಕ್ಕೆ. ಸ್ವಲ್ಪ ರುಚಿ ಸೇರಿಸೋಣ. ಇದು ನೋಡಿ, ಇದು ಎಣ್ಣೆಲಿ ಇಷ್ಟು ಫ್ರೈ ಆದಮೇಲೆ ಇದಕ್ಕೆ ಅದು ಅರಿಶಿನ ಈರುಳ್ಳಿದು ಮಸಾಲೆ ಸೇರಿ ಹೇಳಿದ್ನಲ್ಲ, ಅದು ರುಬ್ಕೊಂಡಿದ್ದೀನಲ್ಲ, ಅದನ್ನು ಸೇರಿಸ್ತೀನಿ ಇದಕ್ಕೆ. ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ತೀನಿ. ಮಿಕ್ಸಿ ಜಾರಲ್ಲಿ ಏನಿರುತ್ತೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಇದು ಇವಾಗ 2 ವಿಸಲ್ ತಗೋತೀನಿ.
ಈಗ ನೋಡಿ, ಅರಿಶಿನ ಈರುಳ್ಳಿ ಇಷ್ಟು ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ಸೇರಿಸ್ತೀನಿ. ಅದೇ ಆವಾಗಲೇ ತೋರಿಸಿದ್ನಲ್ಲ, ಕಾಯಿ, ಖಾರದ ಪುಡಿ, ಟೊಮೊಟೊ ಇವು ಮೂರನ್ನೂ ಆ್ಯಡ್ ಮಾಡ್ತೀನಿ ಈಗ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಖಾರ ಹಾಕ್ಬಿಟ್ಟು ನೋಡ್ಕೋಬೇಕು, ಏನು ಖಾರ ಕಡಿಮೆ ಆಗೈತೆ, ಉಪ್ಪು ಕಡಿಮೆ ಆಗೈತೆ ಏನೋ ಅಂತ ನೋಡ್ಕೊಂಡು ಅದಕ್ಕೆ ಆ್ಯಡ್ ಮಾಡಬೇಕು. ಸ್ವಲ್ಪ ರುಚಿ ಕಡಿಮೆ, ಸ್ವಲ್ಪ ರುಚಿ ಹಾಕ್ತೀನಿ. ಸ್ವಲ್ಪ ಖಾರನೂ ಕಡಿಮೆ ಆಗಿದೆ, ಸ್ವಲ್ಪ ಖಾರ ಆ್ಯಡ್ ಮಾಡ್ತೀನಿ. ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಸೇರಿಸ್ತೀನಿ. ಆಲೂಗಡ್ಡೆ ಬದನೆಕಾಯಿ ಸೇರಿಸ್ಬಿಟ್ಟು 2 ವಿಸಲ್ ತೊಗೋತೀನಿ.
ನೋಡಿ ಎಷ್ಟು ಚೆನ್ನಾಗಾಗಿದೆ ಇದು ಮೊಳಕೆ ಹುಳ್ಳಿ ಸಾಂಬಾರು. ಇದು ನಾನು ಚಪಾತಿ ಜೊತೆ ಮಾಡಿದ್ದೀನಿ, ಮುದ್ದೆಗೂ ಚೆನ್ನಾಗಿರುತ್ತೆ ಈ ಸಾಂಬಾರು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಏನಾದ್ರು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.